ಸರ್
ಇನ್ನೂ ಇಬ್ಬರು ಸಚಿವರು ಇದ್ದಾರೆ ಅಂತ ಹೇಳಿ ಹೇಳ್ತಾರೆ.
ಈಗ CBI ಮತ್ತು ED, ಇನ್ನೊಂದು ಕಡೆ SIT ತನಿಖೆ ನಡೆಸ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಮಾತು ಹೇಳೋರು, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳೋರು. ಹಾಗಾಗಿ ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ಪರಿಶಿಷ್ಟ ಪಂಗಡದ ಹಣವನ್ನು ಯಾರು ತಿಂದಿದ್ದಾರೆ ಅವ್ರ ಹಣನೂ ಕಕ್ಕಬೇಕು ಮತ್ತು ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಬೇಕು. ಅಹಿಂದ ರಾಜಕಾರಣ ಮಾಡಿದ ಮಾನ್ಯ ಮುಖ್ಯಮಂತ್ರಿಗಳು ದಲಿತರ ಹಣ ನುಂಗಿ ನೀರು ಕುಡಿದವರು ಸುಮ್ಮನೆ ಇದ್ರೆ ಹೆಂಗ್ ಸಹಿಸ್ತಾರೆ? ಹಂಗೆ ಒಪ್ಕೊಳಕ್ಕಾಗತ್ತಾ ಅನ್ನುವಂಥ
ಸರ್, ಹಿಂದೆ ಭೋವಿ ಅಭಿವೃದ್ಧಿ ನಿಗಮಕ್ಕೆ ತನಿಖೆಗೆ ಹಾಕಿದೆ ಆಗ್ತದೆ.
ಮಾಡಿದ್ದಾರೆ, ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವರೆಲ್ಲರಿಗೂ ತನಿಖೆ ಆಗಿ ಶಿಕ್ಷೆ ಆಗಲಿ.
ಈ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅದು ಕೂಡ ಸಾಕಷ್ಟು ಹಗರಣ.
ಯಾವ್ಯಾವ ಇಲಾಖೆ ಹಗರಣ ಏನೇನಿದೆಯೋ ಗೊತ್ತಿಲ್ಲ. ಈಗ ರಾಜ್ಯದ ಖಜಾನೆಗೆ ಕನ್ನ ಹಾಕುವಂಥ ಹೆಗ್ಗಣಗಳೇ ಎಲ್ಲ ಕಡೆ ತುಂಬಿರ್ಬೇಕಾದ್ರೆ ಖಜಾನೆ ಎಲ್ಲಿ ಉಳಿಯುತ್ತೆ ಹೇಳಿ? ಎಷ್ಟು ಬೆಲೆ ಏರಿಕೆ ಮಾಡಿ ಎಷ್ಟು ತೆರಿಗೆ ಏರಿಸಿದ್ರು ಖಜಾನೆ ಖಾಲಿ ಅಂದರೆ ಹೆಗ್ಗಣಗಳು ಒಂದು ಕಡೆ ಖಜಾನೆ ಖಾಲಿ ಮಾಡ್ತಾ ಇದ್ರೆ ಜನಸಾಮಾನ್ಯರ ಮೇಲೆ ತೆರಿಗೆ ಭಾರ ಹೊರಿಸಿ ಖಜಾನೆ ತುಂಬಿಸೋಕ್ಕಾಗತ್ತಾ? ಮೊದಲು ಆ ಹೆಗ್ಗಣಗಳನ್ನು ನಿಯಂತ್ರಿಸ್ಬೇಕು. ಆ ಹೆಗ್ಗಣಗಳನ್ನು ನಿಯಂತ್ರಿಸ್ತಾ ಇದ್ರೆ ನಮ್ಮ ರಾಜ್ಯದ ಖಜಾನೆ ಉಳಿಯಲ್ಲ, ಜನರ ಮೇಲೆ ತೆರಿಗೆ ಭಾರ ಮಾತ್ರ ಆಗುತ್ತೆ.
ಸರ್, ಈ ಮೂಡ ಹಗರಣದಲ್ಲಿ CM justify ಮಾಡ್ಕೊಂತ ಕಾಂಗ್ರೆಸ್.
ಈಗ ಅಂಥದೇ ಪ್ರಕರಣ ಬೇರೆಯವ್ರು ಮಾಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಿಂಗೇ ಸಮರ್ಥನೆ ಮಾಡ್ತಿದ್ರ? ಅವ್ರು ಮಾಡಿಲ್ಲಪ್ಪ, ಬೇರೆ ಯಾವುದೋ ಪಕ್ಷದವ್ರು ಮಾಡಿದ್ರು, ಇದೇ ರೀತಿ ಅಕ್ರಮ ಆಗಿತ್ತು ಅಂತ ಇಟ್ಕೊಳ್ಳಿ. ಇದೇ ರೀತಿ ಅಕ್ರಮ ಆಗಿ ಸಿದ್ದರಾಮಯ್ಯನವ್ರ ಬಾಯಿನಲ್ಲಿ ಇಂಥದೇ ಮಾಡೋರಿದ್ರೆ ಒಂದು ಕ್ಷಣನೂ ಕುರ್ಚಿಯಲ್ಲಿ ಕೂರಂಗಿಲ್ಲ, ಅಷ್ಟು ಲೂಟಿ ಹೊಡೆದಿದ್ದಾರೆ ಅಂತ ಹೇಳ್ತಿದ್ರ ಇಲ್ಲ? ಅವರು
ವಿಠಲ್ ಸರ್ ಹಿಂದೆ.
ಆಪಾದಿತರಾಗಿದ್ದಾರೆ ಅನ್ನೋ ಕಾರಣಕ್ಕೆ ಸಮರ್ಥನೆ ಮಾಡ್ಕೊಳಕ್ ಬರುತ್ತಾ? ಸಮರ್ಥನೆ ಮಾಡ್ಕೊಳ್ಳೋದ್ರಿಂದ ಅವರ ಸಾರ್ವಜನಿಕ ಬದುಕಿನ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗತ್ತೆ ಹೊರತು ಅವರ ಸಮರ್ಥನೆಯನ್ನ ಅವರ ಅಂತರಾತ್ಮನೂ ಒಪ್ಪಲ್ಲ.
ಹಿಂದೆ ಎಲ್ಲ ಕೆಲವೊಂದು ಆರೋಪ ಕೇಳಿ ಬಂದಾಗ ನೈತಿಕ ನಿದರ್ಶನ
ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ, ಈ ಹಗರಣ ಅಂಗೈ ಹುಣ್ಣಿನಷ್ಟು ಸ್ಪಷ್ಟ ಇದೆ. ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿರ್ಬೇಕಾದ್ರೆ ನೀವು ಇದ್ರ ಮೇಲೂ ಸಾಕ್ಷಿ ಕೇಳ್ತಾ ಇದ್ದೀರಿ, ಸಾಕ್ಷಿಯನ್ನು ಕೊಡ್ತೀವಿ ವಿಧಾನಸಭೆಯಲ್ಲಿ, ಸಾಕ್ಷಿ ಸಮೇತ ದಾಖಲೆಗಳನ್ನು ಮುಂದಿಡ್ತೀವಿ. ಆಗಲೂ ನೀವು ರಾಜೀನಾಮೆ ಕೊಡದೇ ಇದ್ರೆ ಪ್ರಜಾಪ್ರಭುತ್ವದಲ್ಲಿ ಮೇಲ್ ಗದ್ದಿಗೆ ಮೇಲೆ ಕೂರಿಸಿರೋರು ಯಾರು? ನಮ್ಮ ರಾಜ್ಯದ ಜನ. ಜನರ ಮುಂದಿಡ್ತವೆ. ಜನರ ಮುಂದೆ ಎಳೆ ಎಳೆಯಾಗಿ ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಬಳಕೆ ಆಗಬೇಕಾದ ಹಣ ಅದು ಗಂಗಾ ಕಲ್ಯಾಣಕ್ಕೆ ಬಳಕೆ ಆಗಬೇಕಿತ್ತು. ಈಗ ನೀವು ದಾವಣಗೆರೆ ಜಿಲ್ಲೆಯೊಳಗೆ ಜಿಲ್ಲಾಧಿಕಾರಿ ಕೇಳ್ರಿ, ಟಾರ್ಗೆಟ್ 0.
ಆಸ್ತಿ ಖರೀದಿಗೆ ಬಳಕೆ ಆಗಬೇಕಿತ್ತು, ಭೂ ಒಡೆತನಕ್ಕೆ ಟಾರ್ಗೆಟ್ ಜೀರೋ. ವಾಹನ ಖರೀದಿಗೆ ಬಳಕೆ ಆಗಬೇಕಿತ್ತು, ಟಾರ್ಗೆಟ್ ಜೀರೋ. ಎಲ್ಲೋಯ್ತು ಅದೆಲ್ಲ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರಮಾಪ್ತರ ಖಾತೆಗೆ, ನಕಲಿ ಖಾತೆಗೆ ಜಮಾ ಆಯಿತು. ಹಾಗೆ ನಂಗೊಂದು ಜೀವನದಲ್ಲಿ ಒಂದು ಸೈಟ್ ಬೇಕು ಅಂತ ಕನಸ್ಕೊಂಡು ಸಂಬಳ ಉಳಿಸಿ ನಿವೃತ್ತಿ ವೇತನವೆಲ್ಲ ಗುಡ್ಡೆ ಹಾಕಿ ಮೂಡಾಕ್ ಕಟ್ಟಿದ್ರಲ್ಲ ಸೈಟ್ ಬೇಕು ಅಂತ, ಅವ್ರಿಗೆ ಸೈಟ್ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರ ಮನೆಯವರ ಹೆಸರಿಗೆ 14 ಸೈಟ್, ನಿಯಮ ಬಾಹಿರವಾಗಿ ಈ ಎಲ್ಲವನ್ನು ಜನರ ಮುಂದೆ ಇಡೋ ಕೆಲಸ ಮಾಡ್ತಾರೆ.
ಬಹುತೇಕ ಮಹಾನಗರ ಪಾಲಿಕೆಗಳಲ್ಲಿ ಪ್ರಾಧಿಕಾರಗಳಲ್ಲಿ ಇದೇ ರೀತಿ ಸೈಟ್ ಹಗರಣಗಳಾಗಿದೆ.
ನಾನು ಹೇಳಿದ ಎಲ್ಲ ಮಹಾನಗರ ಪಾಲಿಕೆಯ ಸಂಬಂಧಿಸಿದಂತೆ ಸಮಗ್ರ ತನಿಖೆ ನಡೆಸಲಿ, ಆಡಿಟ್ ಮಾಡಿಸ್ಲಿ, ಎಲ್ಲೆಲ್ಲಿ ಯಾವ್ಯಾವ ಕಾಲದಲ್ಲಿ ಯಾರ್ಯಾರು ಡ್ಯೂಟಿ ಹೊಡೆದಿದ್ದಾರೆ ಅಂತ, ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗಲಿ. ಅದಕ್ಕೆ ಮುಂಚೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು, ರಾಜೀನಾಮೆ ಕೊಡಕ್ಕೆ ಮುಂಚೆ ಬೇಕಿದ್ರೆ ಇಡೀ ರಾಜ್ಯದ ಎಲ್ಲ ಅಭಿವೃದ್ಧಿ ಪ್ರಾಧಿಕಾರಿಗಳ ತನಿಖೆಗೆ ಒಪ್ಪಿಸ್ತಾ ಇದ್ದೀನಿ ಅಂತ ಹೇಳಿ ಆಮೇಲೆ ರಾಜೀನಾಮೆ ಕೊಟ್ಟರು.
ಸರ್ಕಾರ ಉರುಳತ್ತ ಸರ್ ಇರತ್ತ ಸರ್ಕಾರ?
ಸರ್ಕಾರ ಉಳಿಸೋದು ಉರುಳಿಸೋದು ನಮ್ಮ ಕೆಲಸ ಅಲ್ಲ. ಜನರ ವಿಶ್ವಾಸವನ್ನು ಈ ಸರ್ಕಾರ ಕಳ್ಕೊಂಡಿದೆ. ಜನರ ವಿಶ್ವಾಸವನ್ನು ಕಳ್ಕೊಂಡಿದೆ. ಜನರ ವಿಶ್ವಾಸ ಕಳ್ಕೊಂಡು ಗದ್ದಿಗೆ ಮೇಲೆ ಕುಂತ್ರು ಒಂದೇ, ರಾಜೀನಾಮೆ ಕೊಟ್ಟರೆ ಅದಕ್ಕಿಂತ ಜಾಸ್ತಿ ಗೌರವ.
ಸಿಎಂ ಆರ್ಥಿಕ ಸಲಹೆಗಾರರು ಹೇಳ್ತಿದ್ದಾರೆ ಸರ್, ಅಭಿವೃದ್ಧಿ ಕೆಲಸ ಇದು ಅನುದಾನ ಇಲ್ಲ, ಬರೀ ಗ್ಯಾರಂಟಿಗೆ ಹೋಗ್ತಾ ಇದೆ.
ಬಸವರಾಜ ರಾಯರೆಡ್ಡಿ ಅವರು ಹೇಳಿದಾರಲ್ಲ, ಅವರು ಆರ್ಥಿಕ ಸಲಹೆಗಾರರು, ಅವರೇ ಒಪ್ಕೊಂಡಿದ್ದಾರೆ ಅಭಿವೃದ್ಧಿ ಕೆಲಸ ಶೂನ್ಯ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ.